Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ದೊಡ್ಡ ಪತ್ರೆ ಬೋಂಡ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಕಡಲೆ ಹಿಟ್ಟು ಒಂದು ಕಾಲು ಬೌಲ್, ಈರುಳ್ಳಿ ಅದೇ ಬೌಲಲ್ಲೇ ಒಂದು ಬೌಲ್ ತೊಗೊಂಡಿದ್ದೀನಿ, ಹತ್ತು ದೊಡ್ಡ ಪತ್ರೆ ಎಲೆಗಳನ್ನ ತೊಗೊಂಡಿದ್ದೀನಿ, ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇಂಗು ಒಂದು ಚಿಟಿಕೆ, ಉಪ್ಪು ಒಂದು ಟೀ ಸ್ಪೂನ್, ಅಡಿಗೆ ಸೋಡಾ ಕಾಲು ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಒಂದೂವರೆ ಟೀ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒನ್ ಟೀ ಸ್ಪೂನ್. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೋಂಡದ ಹಿಟ್ಟನ್ನು ತೀರಾ ತೆಳ್ಳಗೂ ಕಲಿಸ್ಬಾರ್ದು, ಗಟ್ಟಿಗೂ ಕಲಿಸ್ಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಲಿರಬೇಕು. ಹಿಟ್ಟು ರೆಡಿ ಮಾಡೋದಕ್ಕೂ ಮುಂಚೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಎಣ್ಣೆ ಕಾಯ್ದಿದೆ. ಇವಾಗ ಕೈ ತೇವ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಎಣ್ಣೆ ಒಳಗಡೆ ಒಂದೊಂದೇ ಹಾಕೋಬೇಕು, ನಿಧಾನಕ್ಕೆ ಹಾಕೊಬೇಕು. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ದಿಢೀರಂತ ದೊಡ್ಡ ಪತ್ರೆ ಬೋಂಡನ ಮಾಡಿಕೊಡ್ಬೋದು. ಇದ್ರ ರುಚಿ ನೋಡಿ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನೂ ನಿಮ್ಮ ಹತ್ರ ಕೇಳಿ ಕೇಳಿ ಈಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಸಂಜೆ ಟೈಮ್ ಸ್ನ್ಯಾಕ್ಸ್ಗೂ ಕೂಡ ಹೇಳಿ ಮಾಡಿಸಿದ ಬೋಂಡ ಅಂತಲೇ ಹೇಳ್ಬೋದು. ಎಲ್ರ ಮನೇಲೂ ದೊಡ್ಡ ಪತ್ರೆ ಗಿಡ ಇದ್ದೇ ಇರುತ್ತೆ. ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ದಾಗ ಈ ಥರ ದಿಢೀರನೆ ಸುಲಭವಾಗಿ ಮಾಡ್ಕೋಬಹುದು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ತೀರಾ ಈರುಳ್ಳಿ ಎಲ್ಲ ಸೀಸಬಾರ್ದು. ಆಗಿದೆ ಇದು. ಈಗ ಎತ್ತಿಟ್ಕೊತೀನಿ ಇದನ್ನು. ಒಂದು ಪ್ಲೇಟ್ಗೆ ಈ ಥರ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೀನಿ. ಟಿಶ್ಯೂ ಪೇಪರ್ ಹಾಕೊಳ್ಳೋದ್ರಿಂದ ಎಕ್ಸ್ಟ್ರಾ ಎಣ್ಣೆ ಇದ್ದರೆ ಹೀರ್ಕೊಳ್ಳುತ್ತೆ. ಕರ್ದಿರೋಂಥ ದೊಡ್ಡ ಪತ್ರೆ ಬೋಂಡನ ಇದರೊಳಗೆ ಹಾಕೊತಾ ಇದ್ದೀನಿ. ಇದೇ ಥರನೇ ಸೆಕೆಂಡ್ ಬ್ಯಾಚ್ ಕೂಡ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊತೀನಿ. ಗರಿ ಗರಿಯಾದ ದೊಡ್ಡ ಪತ್ರೆ ಬೋಂಡ ರೆಡಿ ಟು ಸರ್ವ್.